ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ರವಿವಾರ ದಿವಸ ನಾನು ಬಂದಿರುವುದು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಮುನ್ನೋಳಿ ಪಟ್ಟಣದ ಹತ್ತಿರ ಇರುವಂತ ವರವಿ ಕೊಳ್ಳಕ್ಕೆ ಬಂದಿದ್ದೇನೆ. ವರವಿ ಕೊಳ್ಳದಲ್ಲಿ ಒಂದು ವಿಶೇಷ ಜಲಪಾತವನ್ನು ಇದೆ ಹಾಗೂ ಗುಹೆಯಲ್ಲಿ ಒಂದು ವರ ವರಸಿದ್ದೇಶ್ವರ ದೇವಸ್ಥಾನ ಇದೆ. ಇದನ್ನೆಲ್ಲವನ್ನ ತೋರಿಸ್ಬೇಕನ್ನೋ ಉದ್ದೇಶದಿಂದ ಇವತ್ತು ನಾನು ಬಂದಿದ್ದೀನಿ. ಈಗ ನಾನು ವರವಿ ಕೊಳ್ಳದಲ್ಲಿ ಈ ವಿಶೇಷತೆ ಎಲ್ಲವನ್ನ ಮಾಹಿತಿಯನ್ನ ನಿಮಗೆ ಕೊಡ್ಬೇಕನ್ನೋದನ್ನ ತೋರಿಸ್ತೀನಿ. ನಮಸ್ಕಾರ. ಇದು ಮುನ್ನೋಳಿ ಪಟ್ಟಣದ ಹತ್ತಿರ ಇರುವಂತ, ಈ ಕಡೆ ಹೋಗೋದು ಸವದತ್ತಿಗೆ ಹೋಗುವಂತ ರಸ್ತೆ, ಮುಂದೆ ನರಗುಂದಕ್ಕೆ ಹೋಗುವಂತ ರಸ್ತೆ. ಏನ್ ನಾನು ನರಗುಂದ ಮತ್ತು ಸಂಕೇಶ್ವರ ರಸ್ತೆ ಇಲ್ಲಿ ಹೋಗ್ತಾ ಇದ್ದೀನಿ. ಸುಮಾರು ಒಂದು ಐದು ಕಿಲೋಮೀಟರ್ ಇಲ್ಲಿಂದ ಹೋದ್ರೆ ಆ, ನಾವು ಹೋಗ್ತಾ ಬಲಗಡೆ ಸೈಡು ನಮಗೆ ಒಂದು ರಸ್ತೆ.
ಸ್ನೇಹಿತರೆ, ಈಗ ನಾನು ಬಂದಿರೋದು ವರವಿಕೊಳ್ಳಕ್ಕೆ ಹೋಗೋ ರಸ್ತಾಕ. ಇದು ಮುನ್ನೋಳಿ ಮತ್ತು ನರಗುಂದ ರಸ್ತೆ, ಅಂದರೆ ಸಂಕೇಶ್ವರ ನರಗುಂದ ಅಂದ್ರೂ ಹೇಳ್ಬೋದು. ಈ ರಾಜ್ಯ ಹೆದ್ದಾರಿ ಅಂದ್ರೆ ಈಗ ಹೋಗ್ಬೇಕು. ಈ ಕಚ್ಚಾ ರಸ್ತೆಯಲ್ಲಿ ಒಂದು ಒಂದು ಕಿಲೋಮೀಟರ್ ಒಳಗೆ ಹೋಗ್ಬೇಕು. ಅಲ್ಲಿ ವರವಿಕೊಳ್ಳ ಇದೆ, ಅಲ್ಲಿಗೆ ಹೋಗೋಣ. ಇನ್ನು ಕಚ್ಚಾ ರಸ್ತೆ ನಡ್ಕೊಂಡು ಹೋಗಕ್ ನೋಡಪ್ಪ ರಸ್ತೆ. ಒಬ್ಬನೇ ಎಲ್ಲ ಮಾಡೋದು ಕಷ್ಟನ. ವರವಿಕೊಳ್ಳ ಬರ್ಬೇಕಾದ್ರೆ ನನಗೆ ಸಾಕಷ್ಟು ಅನುಕೂಲ ಇದ್ರಿಕಿಲ್ಲ. ಆದ್ರೂ ಇವತ್ತು ಮಳೆ ಬರ್ತಾ ಇತ್ತು. ಆದ್ರೂ ಮಳೆ ಬರ್ತಾ ಇದ್ರು ಸಹಿತ ನಾನು ಗೋಕಾಕದಿಂದ ಬಸ್ಲಿ ಬಂದು ಇಲ್ಲಿ ಮುನ್ನೋಳಿಯಲ್ಲಿರುವಂತ ನಮ್ಮ ಉಮೇಶ್ ಚೌಕಿ ಸರ್ ಅವ್ರದ್ದು ಒಂದು ಮೋಟರ್ ಸೈಕಲ್ ತಗೊಂಡು ನಾನು ಬಂದಿದ್ದೇನೆ ಒಬ್ಬನೇ. ನಾನು ಇಲ್ಲಿ ಬಂದಿರೋದು ಫಸ್ಟ್ ಟೈಮ್. ಆದ್ರೂ ಒಂದು ಏನೇನೈತೆ ನೋಡೋಣ. ಮಳೆಯ ಕಾರಣಕ್ಕಾಗಿ ಬೈಕ್ ನಾನು ಬಿಟ್ಟು ನಾನು ಬಸ್ಸಿಗೆ ಬಂದಿದ್ದೆ. ಪಾಪ ಅವರು ನಮ್ಮ ಉಮೇಶ್ ಸರ್ ಹೆಲ್ಪ್ ಮಾಡಿದ್ದಾರೆ. ಈಗ ನೋಡಿ, ವರವಿಕೊಳ್ಳಕ್ಕೆ ಹೋಗ್ಬೇಕಾದ್ರೆ ಇಲ್ಲಿ ರಸ್ತೆ ಇದೆ. ಇಲ್ಲಿ ಮೋಟರ್ ಸೈಕಲ್ ಪಾರ್ಕ್ ಮಾಡ್ಕೊಂಡು ಮುಂದೆ ಒಳಗೆ ಹೋಗ್ಬೇಕಂತೆ. ಅಲ್ಲಿ ಏನದಾವ ನನಗೂ ಅಂತ ಮಾಹಿತಿ ಇಲ್ಲ. ಅಲ್ಲಿ ಹೋಗಿ ಒಂದೊಂದು ಮಾಹಿತಿ ಕೊಡ್ತಾ ಇದ್ದೀನಿ. ವರವಿ ಶ್ರೀ ಸಿದ್ದೇಶ್ವರ ಗುಹಾ ದೇವಾಲಯ, ವರವಿಕೊಳ್ಳ, ಯಕ್ಕೇರಿ. ಇದು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕು ಬರುತ್ತೆ. ಇಲ್ಲಿ ನೋಡಿ, ಬೆಟ್ಟಗಳ ನಡುವೆ ಇಲ್ಲಿರುವಂಥದ್ದು. ಈ ರಸ್ತೆ ಮೂಲಕ ಒಬ್ಬನೇ ಹೋಗ್ಬೇಕು. ಸಂಡೇ ಇರೋದು, ರವಿವಾರ ಇರೋದ್ರಿಂದ ಸಾಕಷ್ಟು ಜನ ಬಂದಿದ್ದಾರೆ ಇಲ್ಲಿ. ಏನು ವಿಶೇಷವಾಗಿ ಪ್ರಕೃತಿ ವಿಶೇಷ ಕಾರ್ಯಕ್ರಮ ಮಾಡೋರು ಜನ ರವಿವಾರ ಬರಾರ ಸ್ಪೆಷಲ್ ಆಗಿ ಬಂದ್ ಮಾಡ್ತಾರೆ. ನೋಡೋಣ ನಾವು ಏನೇನೈತಿ. ನಮ್ಮ ಜೊತೆಗೆ ಯಾರು ಬಂದ್ರೆ ಬರುದಿಲ್ಲ. ಆಮೇಲೆ ವಿಡಿಯೋ ಮಾಡಿ ನೋಡಿದ ನಂತರ ಏ ನಮ್ಮನ್ನ ಕರ್ಕೊಂಡು ಹೋಗ್ಬೇಕಾಯ್ತು ಅಂತ ಹೇಳೋ ಮಂದಿ ಬಾಳದಾರ. ಕಾಡಿನ ಟೈಪ್ ಇದೆ ಪೂರ್ತಿ. ನೋಡಿ, ಬಂದ ಪ್ರವಾಸಿಗರು ಫೋಟೋ ಕ್ಲಿಕ್ ಮಾಡ್ಕೋತಾ ಇದ್ದಾರೆ.
ಈ ಕೊಳ್ಳದ ನೀರು ಹರಿ ಬರ್ ಹರಿದು ಬರ್ತಾ ಇದೆ. ಇನ್ನು ಮಳೆಗಾಲ ಅಷ್ಟೊಂದು ಪಕ್ಕ ಚಲೋ ಆಗಿಲ್ಲ, ಆದ್ರೂ ಸ್ವಲ್ಪ ಸಣ್ಣ ಇದೆ ನೀರು. ಜಂಪಿಂಗ್ ಚೆನ್ನಾಗಿದೆ ನೀರು. ಜಳಕ ಮಾಡೋ ಮಂದಿ ಅಲ್ಲಿ ಫುಲ್ ದುಂಬಡಿ ಮಾಡ್ತಾ ಇದ್ದಾರೆ. ನೀರಿನ ಆವಾಜ್ ಬರ್ತಾ ಇದೆ. ಹ್ಮ್ ಇದೆ ಚೆನ್ನಾಗಿದೆ, ಅಗದಿ ಮಸ್ತ್ ಇದೆ ಪ್ಲೇಸ್. ಅಗದಿ ಪ್ರಕೃತಿ ಒಳಗ್ ಚೆನ್ನಾಗಿದೆ. ಸುತ್ತಮುತ್ತ ಕಾಡ್ ಟೈಪ್ ಇದೆ. ಬೆಟ್ಟ ಗುಡ್ಡಗಳ ನಡುವೆ ಗಿಡಗಳು ಫಸ್ಟ್ ಕ್ಲಾಸ್ ಆಗಿ ಬೆಳ್ತಾವು, ಹುಲ್ಲುಗಳು ಗಿಡಗಳು. ಬಹುಶಃ ನಾನು ಈ ಕಡೆ ಅಂದ್ರೆ ದೂರಿನ ಲೋಕಲ್ದಾರ್ ಯಾರು ಯೂಟ್ಯೂಬ್ದಾರ್ ಮಾಡಿದಾರ ಅಂತಂದ್ರೆ ಇಬ್ರು ಜನ, ಹೊರಗಿನವ್ರು ಯಾರು ಬಂದಿಲ್ಲ. ಇಲ್ಲಿ ಹೆಚ್ಚು ಬೆಳಗಾವಿ ಜನರಿಗೆ ಹೆಚ್ಚು ಪರಿಚಯ ಇಲ್ಲದಂತ ಸ್ಥಳ ಇದು. ಹಾ ಫಸ್ಟ್ ಕ್ಲಾಸ್ ನೀರ್ ಜಳಕ ಬಿಡತ್ತಾರ ನೋಡ್ರಿ ಅಣ್ಣ. ಈ ತರದ ಜಲಪಾತ ಈ ಕಡೆ ಐತಿ ಅನ್ನೋದು ನಮಗೂ ಗೊತ್ತೇ ಇಲ್ಲ. ನಾವು ಗೋಕಾಕ್ದಾರೆ, ಹಾ ನಾವು ಯೂಟ್ಯೂಬ್ ಚಾನಲ್ ರೀ,
ಮಿನಿ ಮಿನಿ ಗೋಕಾಕ್ ಜಲಪಾತ
ಮಿನಿ ಜೋಕ ಜಲಪಾತ ಐತ್ರಿ.
ಯಾವ್ದು ಯೂಟ್ಯೂಬ್ ನಿಮ್ದ?
Naa Kanda Bharat ಅಂತ ಹೇಳ್ರಿ. ನಮಗೂ ಇದು ಗೊತ್ತಿದ್ದಕ್ಕಿಲ್ಲ, ಹಂಗ ಸುಮ್ನೆ ಎಲ್ಲೋ ಕೇಳಿದ್ವಿ. ನೀವ್ ಯಾವ್ರಿ? ನಿಮ್ಮ ಹೆಸರು ಏನಂದ್ರಿ?
ನಮ್ಮ ಹೆಸರು ಮೌನೇಶ್ ಕಂಬಾರ್ ಅಂತ ಹೇಳ್ರಿ.
ಮೌನೇಶ್ ಕುಮಾರ್ ಅಂತ ಹೇಳ್ರಿ.
ಹಾ, ನಾವ ಸೌಂದತ್ತಿ ರೀ.
ಯಾವ್ರಿ? ಹಾನ್ರಿ. ಎಷ್ಟು ವರ್ಷದಿಂದ ಬರ್ತೀರಿ ನೀವು ಇಲ್ಲಿ?
ನಾವ್ ಬರಾಕ್ ಒಂದೊಂದ್ ಹದಿನೈದು ವರ್ಷ ಮ್ಯಾಗ ಆತ್ರಿ.
ಹೌದಾ? ಏನ ಇದು ನಿಮಗೆ ಮೊದ್ಲೇ ಗೊತ್ತಿತ್ರ ಅಥವಾ?
ಇಲ್ಲ, ನಾವು ಇದ ಹಂಗ ರೆಗ್ಯುಲರ್ ಆಗಿ ಮಂದಿ ಬರ್ತಿದ್ರ ನಾವು ಬರಾತಿದ್ವಿ.
ಹಾನ್ ರೀ.
ಈಗಂತೂ ಸ್ವಲ್ಪ ಜಾಸ್ತಿ ಆಗೈತಿ ಜನ, ಯಾಕಂದ್ರೆ ಯೂಟ್ಯೂಬ್ ಚಾನಲ್ಗಳು ಜಾಸ್ತಿ ಆಗಿದ್ರಿಂದ ಇದೊಂಥರ ಆಕರ್ಷಣೆ ಅದ ಅದ ಆಕರ್ಷಣೆ ಟೀಮ್ ಆಗೈತಿ ಆಕ್ಚುಲಿ ಹೇಳ್ಬೇಕಂದ್ರ.
ಹಾನ್ ರೀ. ಈಗ ನಾವು ಯೂಟ್ಯೂಬರ್ ಎಲ್ಲ ಬಂದತ್ರಿ ಈಗ. ಹಾ ಹಾ
ಇನ್ನೂ ಮಳಿ ಕಡಿಮೆ ಐತಿ, ಈಗ ಮಳಿ ಬಂದಾಗ ಇನ್ನೂ ಜಾಸ್ತಿ ಜನ ಬರ್ತಾರೆ, ಇನ್ನೂ ಜಾಸ್ತಿ ನೀರ್ ಬರ್ತೈತಿ, ಮತ್ ಜನನು ಜಾಸ್ತಿ ಬರ್ತಾರ ಅವಾಗೆಲ್ಲ.
ನೀರ್ ಜಾಸ್ತಿ ಬರ್ತೈತೇನ್ರಿ ಇಲ್ಲಿ? ಹಾ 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 ಹಾ
ಇದೊಂಥರ ಹೆಂಗೈತಂದ್ರ ಮಿನಿ ಗೋಕಾಕ್ ಫಾಲ್ಸ್ ಇದ್ದಂಗಿದೆ ಹೆಚ್ಚ ಕಮ್ಮಿ ಹೇಳ್ಬೇಕು.
ಮಿನಿ ಗೋಕಾಕ್ ಫಾಲ್ಸ್ ಐತ್ರಿ ನೀವು.
ಹ್ಮ್
ಏ ಅದು ನಯಾಗರ ಜಲಪಾತ ಹೋಲಿಕೆ ಆಗತ್ತೆ ರೀ, ಅದು ದೊಡ್ಡದಾಗತ್ತೆ, ಇದು ಚಿಕ್ಕದಾಗತ್ತೆ.
ಅದಾಗ ಚೆನ್ನಾಗ್ ಚೆನ್ನಾಗೈತ್ರಿ.
ನೀವು ಸೊಗಲಕ್ಕಿದ್ರೆ ಚೆನ್ನಾಗಿದೆ ಇದು. ಸರ್ ನೀರ್ ಬಂದೈತಲ್ರಿ ಹಂಗೆ?
ಈಗ ನೀರ ನಮ್ಮ ಹುಡುಗರು ಬಂದ್ ಮಾಡ್ಯಾರ್ರಿ.
ಓಹೋ, ಒಮ್ಮೆಲೆ ದಡಲ್ಲ ಬಿಡ್ಬೋದೇನ್ರಿ?
ಈಗ ಮತ್ ಮ್ಯಾಗಿಂದ ಬಿಡ್ತಾರ ಅದನ್ನ ಹೊಳ್ಳಿ. ಹಾ, ಒಮ್ಮೆ ಬಿಡ್ತಾರ ಅದು.
ತುಂಬಾ ಚೆನ್ನಾಗಿದೆ ಕೊಳ.
ಈಗ ಬಿಟ್ರಿ ನೋಡಿ ಜಾಸ್ತಿ, ಈಗ ಬಿಟ್ರಿ ಮತ್ತ ಅವ್ರು.
ವಾ, ಹಿಂಗೈತೆ. ನಾವು ಜಳಕ ಮಾಡ್ಬೇಕು ಅನ್ಸಾಕೈತ್ರಿ ಈಗ. ನಾ ಬಟ್ಟೆ ತಂದಿಲ್ರಿ.
ಹಾ, ಹಾ, ಹಾ. ಇಲ್ಲಿ ಒಳಗಡೆ ಒಂದ್ ಗುಡಿ ಐತ್ರಿ, ಈಶ್ವರಲಿಂಗನ ಗುಡಿ ಐತಿ.
ಹಾ ಹಾನ್ ರೀ.
ಅದ ಅಂಡರ್ ಇದ್ರೊಳಗ ಐತಿ, ಭೂಮಿಯ ಒಳಗ ಐತಿ, ನೋಡ್ಕೊಂಡ್ ಹೋಗ್ರಿ ಬೇಕಾರೆ ಅದನ್ನ.
ಹೌದೇನ್ರಿ? ಸರಿ, ಅದನ್ನೂ ಹೋಗ್ತೀನಿ ರೀ.
ಹಾ, ಇಲ್ಲಿ ನಿಯರ್ ನಿಮ್ಗ ಕರೆಮಾದೇವಿ ಟೆಂಪಲ್ ಸಮೀಪ ಆಕೈತಿ.
ನಾನು ಒಂದ್ ಸ್ವಲ್ಪ ಮಾಡ್ತೇನೆ. ನಾ ಕರೆ ಗುಡಿಗೆ ಹೋಗ್ತೇನೆ ರೀ. ಹ್ಮ್ ಹೌದ್ರಿ.
ಹಾ, ಸಮೀಪ ಆಕೈತ್ರಿ ನಿಮ್ಗೆ. Okay sir, thank you, thank you ರೀ.
Thanks ರಾ. ನೀವು ಇದು ನಿಮ್ಮ ಬರ್ತೇನೆ ರೀ, ಬರ್ತೇನೆ. ನಿಮ್ ಸೊಸೈಟಿಗೆ ಬಂದಾವ ಅಲ್ಲಿ ಒಂದು ವಿಡಿಯೋ ಮಾಡೋಣ್ರಿ. ಓಕೆ, ಮತ್ತೆ ಮುಂದೆ ಹೋಗಿ ಬರ್ತೇನೆ ರೀ. ಗುಡಿಗಳ ಹತ್ರ ಹೋಗಿ. ಸ್ನೇಹಿತರೆ, ಗುಡಿ ಒಳಗೆ ಅಷ್ಟು ಹೋಗಿ ಬರೋಣ್ರಿ. ಗುಹೆ ಒಳಗ ತುಂಬಾ ಚೆನ್ನಾಗಿದೆ ಅಂತಾರೆ, ಬಹಳ ಗುಹೆ ಒಳಗ ಐತತ್ತ, ಹೋಗಿ ಬರೋಣ.
ಒಳಗ್ ಬಂದ್ರ.
ಇಲ್ಲಿ ಮ್ಯಾಲ ಹೋಗಾಕ ರಸ್ತೆ ಐತೇನ್ರಿ ಅಲ್ಲಿ? ಹಾ, ಹೌದಾ? ನೀವು ಎಷ್ಟು ವರ್ಷದಿಂದ ಬರ್ತೀರಿ ಇಲ್ಲಿ? ನರ್ಗುಂದಾರ್ರಿ. ನಾವು ಯೂಟ್ಯೂಬರ್ ಅದಾರ್ರಿ, ಫಸ್ಟ್ ಟೈಮ್ ಬಂದ್ರು ನಾವು ಇಲ್ಲಿ. ಹೌದಾ? ಹಾ ಹಾ ಸರಿ. ಬೆಸ್ಟ್ ಐತ್ ಬಿಡ್ರಿಪ್ಪ ಪ್ಲೇಸ್ ಆಗದೆ ನೋಡಾಕೇನ. ಇದೇ ಸಖತ್ತಾಗಿ ಮಜಾ ಮಾಡ್ಬೋದು. ಆದ್ರೆ ಇಂತಲ್ಲಿ ಬಂದಾಗ ದಯವಿಟ್ಟು ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳು ದಯವಿಟ್ಟು ತರಬೇಡ್ರಿ. ದೇವ್ ದೇವಸ್ಥಾನಕ್ಕೆ ಹೋಗ್ರಿ ಒಳಗೆ. ಅಯ್ಯಪ್ಪ, ಕಾಲ್ ಜಾರ್ತಲ್ಲ ಅದೇ. ಆಹಾ, ಗುಹೆ ಆಗಿದೆ ನೋಡ್ರಪ್ಪ ಸಿಕ್ಕಾಪಟ್ಟೆ. ಹಾ ಹಾ ಸ್ವಲ್ಪ ಸೈಡ್ ಅಜ್ಜಾರ ದೇವ್ರ ಎಲ್ಲೈತ್ರಿ? ಅಲ್ಲೈತಿ. ವಿಡಿಯೋ ಮಾಡತ್ವಲ್ರಿ. ಇಲ್ಲೇ ಸ್ಟೆಪ್ ಅದ ನೋಡ್ರಿ, ಬಸ್ ಸ್ಟೆಪ್ ಕೂಡ ಹತ್ಕೊಂಡು ಹೋಗ್ಬೇಕು, ಪೂರ್ತಿ ಬಗ್ಗೆ ಹೋಗ್ಬೇಕು. ಆ ಇಲ್ಲಿ ನಾವು ದೇವ್ರ ಒಳಗಾರ ಇಲ್ಲಿ ನಮ್ ಕಾಯಂ ಇರುವಂತ ಬಸವಣ್ಣ ಅಂತ ಇದ್ದ ಇದಾರೆ. ಇದೇನ್ರಿ ಮೂಲ ದೇವ್ರ? ಹಾ ಹಾ ಇದು ಬಸವಣ್ಣ. ಇಲ್ಲಿ ಈಶ್ವರಲಿಂಗ ಇದೆ. ಪೂರ್ತಿ ಬಾಗೆ ಹೋಗ್ಬೇಕ್ರಪ್ಪ, ಇಲ್ಲೇನ ಗಾಳಿ ಆಗುದಿಲ್ಲ ನೋಡಿ. ನಾನು ಟಾರ್ಚ್ ತಂದು ಉಪಯೋಗ ಆಗತ್ತೆ ತೋರ್ಸಾಕ್ ನಿಮಗೆಲ್ಲ. ಟಾರ್ಚ್ ಮೂಲಕ ತೋರಿಸ್ತಾ ಇದ್ದೀನಿ. ಹಾ, ಓ ದೇವ್ರ ಅದಾರ ನೋಡ್ರಪ್ಪ ನಮ್ಮ ವರವಿ ಸಿದ್ದೇಶ್ವರ. ಹಾ ಹಾ ಬಕ್ಕೊಂಡು ಹೋಗ್ಬೇಕು ಪೂರ್ತಿ. ಇವರೇ ನೋಡ್ರಿ ಇವ ಇಲ್ಲಿ ಗುಹೆ ಮಾಲಕರು ವರವಿ ಸಿದ್ದೇಶ್ವರ. ಹ್ಮ್ ನಮಸ್ಕಾರ ಸರ್, ನಿಮ್ಮ ಹೆಸರೇನ್ರಿ?
ನಮಸ್ಕಾರ. ನಮ್ಮ ಹೆಸರು ಹನುಮಂತ, ಹೆಸರು ಹನುಮಂತ ಪೂಜೆ ಅಂತ.
ಹನುಮಂತ್ರಿ. ಅಡ್ರೆಸ್? ನೀವು ಎಷ್ಟು ವರ್ಷ ಪೂಜೆ ಮಾಡ್ತೀರಿ?
ನಾವೊಂದ್ ನಾಲ್ಕು ವರ್ಷದಿಂದ ಪೂಜೆ ಮಾಡ್ತೀವಿ.
ನಲವತ್ತು ವರ್ಷ. ಇದು ದೇವ್ರ ಬಗ್ಗೆ ಮಾಹಿತಿ ಏನೈತ್ರಿ ನಿಮ್ ಕಡೆ?
ಏನ್ ನಮ್ ಕಡೆ ಮಾಹಿತಿ ಇಲ್ಲಪ್ಪ, ಅಲ್ಲೇ ಲಿಪಿ ಅದರೇ, ಲಿಪಿ ಹಾಕಿ ಕೊಡ್ತಾ ನಮ್ ಕಡೆ ಮಾಹಿತಿ ಇರ್ತಾವ.
ಶಿಲಾಶಾಸನ ಐತ್ರಿ ಇಲ್ಲಿ?
ವರ್ಷ ಆಯ್ತು ಶಿಲಾಶಾಸನ.
ಇದು ಎಷ್ಟು ವಿಶ್ವದಿಂದ
ಅದೇ ಅದ ಶಿಲಾಶಾಸನದಾಗ ಅವ್ರು ಬೆಂಗಳೂರವ್ರು ಬಂದಿದ್ರು, ಪುರಾತತ್ವ ಇಲಾಖೆದವರು.
ಹ್ಮ್.
ಅವ್ರು ಹೇಳ್ಯಾರು ಆರನೇ ಶತಮಾನದಾಗಿನ ದೇವಸ್ಥಾನ ಅಂತ ಇದು, ಇಲ್ಲೇ ನೀವು ಹೊಲಸನ ಮಾಡಿ ಕೊಡ್ಬೇಕಪ್ಪ, ವಾಗ ತಿನ್ನಕ್ ಮಾಡ್ಕೊಂತ ಹೋಗಿ ಅಂತಂದಾರೆ.
ಹ್ಮ್. ಹೌದ್ರಿ?
ಈ ಸೇವೆ ಮಾಡ್ಕೊತ ಹೊಂಟೀವಿ. ನಮಗೇನ್ ಇಲ್ಲೇನು ಇಲ್ಲಿ ನಮಗೇನೇನು ಇದು, ನಾವು ಭಕ್ತಿ ಸೇವೆ, ಭಕ್ತಿ ಸೇವೆ ರೀ.
ಭಕ್ತಿ ಸೇವೆ ಮಾಡ್ತಾ ಇದ್ರಿ. ಶಿವನ ದೇವಸ್ಥಾನದಲ್ಲಿ ಭಕ್ತಿ ಮಾಡ್ತಾ ಇದ್ರಿ ಪೂಜೆ.
ಇಲ್ಲೇನಪ್ಪ, ಹ್ಮ್ ಇಲ್ಲೇನಪ್ಪ, ಇಲ್ಲಿ ನಮ್ಗೇನು ಒಂದು ಆದಾಯಕ್ಕ ಏನಿಲ್ಲ, ಮೂಲ ಆಸ್ತಿ ಇಲ್ಲ, ಏನಿಲ್ಲ.
ಹ್ಮ್.
ಇದಾಗ ಹೊತ್ಕೊಂಡ್ ಕುಂತಾರ ನೋಡ್ರಿ ಗುಡ್ಡಾಗ.
ಅಲ್ಲ, ಅವನ ಕೂತಲ್ಲೇ ಪಾಪ ಕಲ್ಲಾಗ ನಿಮ್ಗೇನ್ ಕೊಡ್ತಾನ ಆಸ್ತಿ?
ನಾವು ನಾವು ನೋಡ್ಪ, ಹ್ಞೂ ನಾವು ಏನ್ರಿಪ್ಪ ಏನೋ ನಮ್
ನಮಗ ಅಲ್ಲಿ ಪಾಪ ಬೇಡ ಕೊಡ್ತಾನೆ. ಇದು ಉದ್ಭವ ಇದ್ರು ಅಥವಾ ಏನ
ಇವ ಸ್ಥಾಪನೆ ಮಾಡ್ರ
ಸ್ಥಾಪನೆ ಮಾಡ್ಯಾರ? ಎಷ್ಟನೇ ಆದೇಶ ಶತಮಾನ ಮಾಡ್ಯಾರ
ಇಲ್ರಿ, ಈ ಎರಡ್ ಸಾವಿರದ ಹತ್ತರ ಅಂದ್ರೆ ಆಚೆ ಕಡೆ ಅದಾನಂದ್ರೆ ಮೂರು ವಿಗ್ರಹ ಅದ ಭಿನ್ನ ಆಗ್ಯಾನ ಆಚೆ ಕಡೆ.
ಇದನ್ನ ನೀವು ಹೊಸ ಮಾಡ್ಯಾರ? ಹಾ ಹಾ ಯಾಕೆ ಹಿಂದೆ ಏನ ಯಾರು ಬಡದು ಹೊರಡ್ತಾರೇನು?
ಹೌದು ಹೌದು, ಬಿದಿಗಾಡ್ರಿ ಬಿದಿಗಾಡ್ರಿ.
ಹಾ, ಹಾ ಹಾ
ಇಲ್ಲೇ ಇದ್ದಾವ್ರ ಮೂಲ ಮೂಲ ದೇವಸ್ಥಾನ.
ಹಾ
ಅವನ್ನ ಮತ್ತೆ ಇನ್ನೇನ್ ಮಾಡ್ಬೇಕ್ರಿ? ಅವನ್ನ ಸಿಮೆಂಟ್ ಹಾಲ್ ಹಾಕಿ ಪ್ಯಾಕ್ ಮಾಡಿ ಅಲ್ಲಿ ಅಂತ ತುಂಬಿಸೋರೆ.
ಹ್ಮ್
ಏನು ನಿಮ್ಮಲ್ಲಿ ಅವನ ಒಂದ್ ಚರಿಗೆ ನೀರ, ಮೂರ್ ಮೂರ್ ಇವತ್ತಿ ಒಂದ್ ಪತ್ರಿ ಹೆಸರಲ್ರಿ.
ಹ್ಮ್ ಹ್ಮ್
ಇಷ್ಟು ನಾವು ಸೇವೆ ಮಾಡ್ಕೊಂತ ಹೋಗ್ತೀವಿ.
ಇದು ಗುಹೆ ಎಷ್ಟಾಗಲ್ಲ ಐತದ? ಭಾಳ ಕಡಿಮೆ ಐತದ ಅಗಲ.
ಏ, ಅದು ಇಷ್ಟ ಇದೆ.
ಇಷ್ಟೇ ಚಲೋ ಐತ್ ಬಿಡಿ ಅಗ್ರಿ.
ಇಷ್ಟ.
ನಾವು ನೋಡಿರ್ತೀವಿ, ನಾವು ಗೋಕಾಕ್ದಾರ ಇಲ್ಲೇ.
ಹಾ.
ಸರಿ ಆಯ್ತು ನೋಡಿ, ನೀವು ಇಷ್ಟ ಮಾಹಿತಿ ಕೊಟ್ಟ ಧನ್ಯವಾದ.
ಇಲ್ಲಿ ಶಿಲಾಶಾಸನ ನೋಡ್ತೇವೆ, ತೋರಿಸ್ಕೊಂಡ್ರೆ ಬರ್ರಿ.
ಸ್ನೇಹಿತರೆ, ಇದು ಆರನೇ ಶತಮಾನದಾಗಿಂದ ವಿಗ್ರಹ ಅಂತ್ರಿ ಮೂರ್ತಿ. ಇದು ಸ್ವಲ್ಪ ಬ- ಭಗ್ನ ಆಗಿದ್ದಕ್ಕಾಗಿ ಇದನ್ನ ತೆಗೆದ ಎರಡ್ ಸಾವಿರದ ಒಂದನೇ ಇಸ್ವಿ ಹೊಸದ್ ಮಾಡ್ಯಾರತ್ತ. ಈಗ ಅವ್ರ ಪೂಜಾರಿ ಹೇಳಿದ್ರು. ಇದೇ ಮೂಲ ವಿಗ್ರಹ. ಇನ್ನೂ ಒಳಗ್ ಗುಹೆ ಇದೆ, ಚೆನ್ನಾಗಿದೆ. ಬಟ್ ಅಷ್ಟು ಒಳಗೆ ಹೋಗಿ ನನಗೂ ಹೋಗಕ್ಕಾಗಲ್ಲ, ನಮ್ದು ದೊಡ್ಡತಿದೀಯ, ಅಲ್ಲಿ ಹೋಗಕ್ಕಾಗಲ್ಲ. ಆದ್ರೂ ಪ್ರಯತ್ನ ಮಾಡ್ತೀನಿ. ನೋಡಿ, ಇದು ತುಂಬಾ ಚೆನ್ನಾಗಿದೆ. ನೋಡಿ ಹೇಗಿದೆ ನೋಡಿ ಗುಹೆಯೊಳಗೆ ಪೂರ್ತಿ ಕತ್ತಲಿದೆ. ಇಷ್ಟ ಒಂದು ಒಳ್ಳೆ ಒಳ್ಳೆ ಪ್ಲೇಸ್ ಅದಾವು ನಮ್ಮ ಸವದತ್ತಿ ಮತ್ತು ಬೆಳಗಾವಿ ಜಿಲ್ಲೆಗಳು ಅನ್ನೋದು ಎಷ್ಟೋ ಜನರಿಗೆ ಗೊತ್ತಿಲ್ಲ. ನೋಡೋಣ, ದಯವಿಟ್ಟು ಇಂತಲ್ಲಿ ಬಂದಾಗ ಯಾರು ಹೊಲಸ್ತನ ಮಾಡಬೇಡ್ರಿ. ಮತ್ತ ನಮ್ಮ ಹಿಂದಿನ ಕಾಲದ ಏನ್ ಪಳವಳಿಕೆ ಅವಕ್ಕ ಹಾನಿ ಮಾಡೋದು ಅಂತ ಯಾರು ಕಾರ್ಯ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳ್ಕೊತೀನಿ.
ದೇವಸ್ಥಾನ ಅದ ಇದೆ.
ಸ್ನೇಹಿತರೆ, ಈಗ ನಾನೀಗ ಒಂದು ಶಿಲಾಶಾಸನ ತೋರಿಸ್ತಾ ಇದ್ದೀನಿ. ಇದೇನು ಶಿಲಾಶಾಸನಕ್ಕಂತ ಸ್ಪೆಷಲ್ ಆಗಿ ಏನ್ ಮಾಡಿಲ್ಲ. ಏನ್ ಪ್ರಾಕೃತಿಕವಾಗಿ ಅದು ಕಟ್ಟಾದಂತ ಏನ್ ಕಲ್ಲಿದೆ, ಶಿಲೆ ಇದೆ, ಅದ್ರ ಮೇಲೆ ಒಂದು ಲೇಖನ ಬರೆದಿದ್ದಾರೆ. ಅದ್ರಲ್ಲಿ ಏನೈತೆ ಅನ್ನೋದು ನನಗೂ ಇಲ್ಲಿ ಓದಕ್ ಆಗ್ತಿಲ್ಲ. ಅಕಸ್ಮಾತ್ ಟ್ರಾನ್ಸ್ಲೇಷನ್ ಮಾಡ್ಬೇಕಂತಂದ್ರು ಸಹಿತ ಸ್ವಲ್ಪ ಇಲ್ಲಿ ನೆಟ್ವರ್ಕ್ ಇಶ್ಯೂ ಇದೆ, ಅದಕ್ಕೆ ಸಮಸ್ಯೆ ಆಗ್ತಾ ಇದೆ, ಅದಕ್ಕೆ ಆಗ್ತಾ ಇಲ್ಲ. ಆ ಇದ್ರದ ಫೋಟೋಗಳು ತಗೊಂಡಿನಿ, ಅದ್ರದ ಏನಿದೆ ಅದ್ರ ಬಗ್ಗೆ ಅನ್ನೋದು ಹೇಳ್ತೀನಿ. ಆದ್ರೆ ಇಲ್ಲಿ ಅಜ್ಜಾರವ್ರು ಹೇಳೋ ಪ್ರಕಾರ, ಅಂದ್ರೆ ಪೂಜಾರಿ ಅವ್ರು ಹೇಳೋ ಪ್ರಕಾರ, ಆರನೇ ಶತಮಾನ ದೇವಸ್ಥಾನ, ಇದನ್ನ ಸ್ವಚ್ಛತೆಗೆ ಇಡಬೇಕು ಅಂತ ಬೆಂಗಳೂರವ್ರು ಯಾರೋ ಒಬ್ರು ಹೇಳಿ ಹೋಗ್ಯಾರತ್ತ ಅವ್ರಿಗೆ. ಅವ್ರು ಇಲ್ಲಿ ಯಾವ್ದೇ ತರ ಗಲೀಜ್ ಮಾಡಿಸ್ಕೊಟ್ಟಿಲ್ಲ, ಇದ್ರ ಮೇಲೆ ಏನ್ ಬಿರಾಕತಿ ಬಿಟ್ಟಿಲ್ಲ ಅವರು. ಇವರು ಪೂಜಾರಿ ಅವರು. ಇದು ನೋಡ್ರಿ ಹೆಂಗಿತ್ತು, ಮಸ್ತ್ ಐತಿ. ಅದು ಚಲೋ ಐತಿ, ಅಡ್ಡಿ ಇಲ್ಲ. ನಾವು ಯಾವಾಗ ನೋಡಿರ್ಕಿಲ್ಲ, ಖುಷಿ ಆಯ್ತು ಇವತ್ತು. ನಾವು ಒಂದ್ ಒಂದ್ ರೌಂಡ್ ಸ್ವಿಮ್ಮಿಂಗ್ ಮಾಡಿ ಬರ್ತೇನೆ. ಇಲ್ಲೇ ಇನ್ನೊಂದು ಮುಂದೆ ಗುಹೆ ಐತತ್ತ, ಭಾಳ ಮಂದಿ ಗೊತ್ತಿಲ್ಲ, ಅದನ್ನ ನೋಡಿ ಬರೋಣ ನಡ್ರಿಪ್ಪ. ನಾವು ಒಬ್ಬನೇ ಹೋಗ್ಕೊಂಡು, ಯಾರು ಬರ್ತಾ ಇಲ್ಲ, ಎಲ್ಲ ಇಲ್ಲಿ ಹೊಲಸಾಗಿ ಜಳಕ ಮಾಡ್ತದೆ. ನೊಬ್ರೆ ಇಂತಲ್ಲಿ ಬಂದಲ್ಲಿ ಕೆಲವರು ಹೊರಗಿನ ಈ ಸಿಟಿ ಜನ ಬಂದವರು ಮಾಡೋದು ಅಂತ ಗಲೀಜ್ ಅಂದ್ರೆ ಕುಡಿಯೋದು, ತಿನ್ನೋದು, ಈ ತರದ್ದು ಸಿಕ್ಕಾಪಟ್ಟೆ ಹೊಲಸು ಮಾಡ್ತಾರೆ. ಇಂತಲ್ಲಿ ಬಂದಲ್ಲಿ ದಯವಿಟ್ಟು ಮಾಡಬೇಡಿ. ಒಂದು ಪುಣ್ಯಕ್ಷೇತ್ರ ಇರುತ್ತೆ, ಪವಿತ್ರ ಸ್ಥಳ ಇರುತ್ತೆ, ಇಂತಲ್ಲಿ ಈ ತರ ಗಲೀಜುಗಳು ಮಾಡಬೇಡ್ರಿ ಅಂತ ಮನವಿನೂ ಮಾಡ್ಕೋತೀನಿ. ನೋಡ್ರಿ, ಒಂದು ಒಳ್ಳೆ ಅನುಭವ ಆಗ್ತಾ ಇದೆ. ಕಾಡಿನಲ್ಲಿ ಓಡಾಡ್ಬೇಕು ಅಂತ ದೊಡ್ಡ ದಟ್ಟ ಕಾಡು ಏನಲ್ಲ ಇದು, ಹಳ್ಳಗಳಲ್ಲಿ ಒಂದ್ ಸ್ವಲ್ಪ ಇರುತ್ತೆ ಇದ್ರತಿ. ನೋಡ್ರಿ, ಅಲ್ಲೊಂದಷ್ಟು ಇದಾರೆ. ಸಿಕ್ಕಾಪಟ್ಟೆ ಒಳಗೆ ಬಂದ್ಬಿಟ್ನಿ. ಇಲ್ಲಿ ಎಲ್ಲಿ ನೋಡ್ತಾರೆ ಬರೀ ನೀರ್ಲನ್ನು ಭಾರಿ ಅದಾವು, ಭಾರಿ ಭಾರಿ ಇದಾವು. ಇನ್ನು ನಾನು ತಿನ್ನಕ್ ಸಿಕ್ಕಿಲ್ಲ. ನೀರ್ಲನ್ನು ಸಿಕ್ಕಾಪಟ್ಟೆ ಅದಾವು, ಅಡ್ಡಿಲ್ಲ.
ಇತಿಹಾಸ ಪರಂಪರೆ ಏನು ಮಾಹಿತಿ ಇಲ್ಲ ಇದ್ರ ಬಗ್ಗೆ. ಸುಮ್ಮೊಂದು ವರವಿಕೊಳ್ಳ ಇದೆ ಅನ್ನೋ ತೋರಿಸೋದಷ್ಟೇ ನಿಮಗೆ ನಾನು. ಕೋತಿಗಳು. ಹ್ಮ್, ಇನ್ನೇನು ಮುಂದೆ ಹೋದ್ ಬೇಡ, ಸಾಕಿಷ್ಟೆ. ನೋಡ್ರಿ, ಈ ಫಸ್ಟ್ ಕ್ಲಾಸ್ ಜಾಗ ಇದೆ. ನೀವು ಯಾರಾದ್ರೂ ಬಂದು ಒಂದ್ಸರಿ ನೋಡ್ಕೊಂಡು ಹೋಗ್ರಿ, ಚಲೋ ಐತೆಲ್ಲ ಪ್ಲೇಸ್. ಆದ್ರೆ ಬಂದ ಸ್ನೇಹಿತರೆ, ಇಲ್ಲಿವರೆಗೂ ನಾನು ಮುನ್ನೋಳಿ ಹತ್ರ ಇರುವಂತ, ಸವದತ್ತಿ ತಾಲೂಕಿನ ಮುನ್ನೋಳಿ ಹತ್ರ ಇರುವಂತ ವರವಿಕೊಳ್ಳ ಬಗ್ಗೆ ಒಂದಷ್ಟು ವಿವರಣೆ ನೀಡಿದ್ದೀನಿ. ಅಲ್ಲಿ ದೇವಸ್ಥಾನ ತೋರಿಸಿದ್ದೀನಿ, ಫಾಲ್ಸ್ ತೋರಿಸಿದ್ದೀನಿ. ಆದ್ರೆ ಇಂಥ ಒಳ್ಳೆ ಪ್ಲೇಸ್ ಸ್ಥಳಕ್ಕೆ ಬಂದಾಗ ದಯವಿಟ್ಟು ತಾವು ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳನ್ನು ತರಬೇಡಿ, ಮನೆಯಿಂದ ಆಹಾರಗಳು ತಗೊಂಡು ಬನ್ನಿ, ಅಲ್ಲಲ್ಲಿ ಗಲೀಜು ಮಾಡಬೇಡಿ. ಮತ್ತೆ ಒಂದು ಪ್ರವಾಸಿಗರಿಗೆ ಒಳ್ಳೆ ಸ್ಥಾನ ಇದೆ, ಎಲ್ಲರೂ ಬನ್ನಿ. ಇದ್ರ ಬಗ್ಗೆ ನಿಮಗೆ ರೂಟ್ ಬಗ್ಗೆ ಏನ್ ಏನ್ ಮಾಹಿತಿ ಬೇಕು ಎಲ್ಲ ನಿಮಗೆ ಅಲ್ಲಿ ಕಮೆಂಟ್ ಬಾಕ್ಸ್ ಮೇಲೆ ಹಾಕಿರ್ತೀನಿ, ದಯವಿಟ್ಟು ನೋಡಿ. ವರವಿಕೊಳ್ಳದ ಬಗ್ಗೆ ಬಂದು ನೋಡಿ. ಇದು ಬೆಳಗಾವಿ ಜಿಲ್ಲೆಯಲ್ಲೇ ಇದ್ರೂ ಸಹಿತ ಬಹಳ ಜನರಿಗೆ ಗೊತ್ತಿಲ್ಲದಂತ ಸ್ಥಳ. ಅದಕ್ಕಾಗಿ ಇದನ್ನ ಬಂದು ನೋಡ್ಕೊಂಡು ಹೋಗ್ರಿ ಎಲ್ಲರೂ ಒಂದ್ಸರಿ. ಇಂಥ ಮಳೆಗಾಲ ಸಮಯದಲ್ಲಿ ಬಂದು ಹೋಗೋದಂತ ಬಹಳ ಒಳ್ಳೇದು. ಇನ್ನು ಹೆಚ್ಚು ಮಳೆ ಹೆಚ್ಚು ಜಾಸ್ತಿ ಆದ್ರೆ ಇನ್ನೂ ನೀರು ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ಮತ್ತೆ ಇನ್ನೂ ಒಂದ್ ಸ್ವಲ್ಪ ಮತ್ತೊಮ್ಮೆ ಯಾವ ಮತ್ತೆ ಬೇರೆ ಕಡೆ ಇಂಥ ಪ್ಲೇಸ್ಗಳು ಸಿಕ್ಕರೆ ಮತ್ತೆ ಹೋಗಿ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ನಮಸ್ಕಾರ.